ಅವರು ಗಡಿಪಾರು ಮಾಡಿದ್ದು ಸರಿ ಅಂತೇಳಿ ಸರ್ಕಾರ ಹೇಳುವುದಾದ್ರೆ ಆ ರೀತಿಯಲ್ಲಿ ಅಶಾಂತಿಗೆ ಯಾರ್ಯಾರು ತರ್ತಾರೆ ಅವ್ರನ್ನೆಲ್ಲರನ್ನು ಕೂಡ ಗಡಿಪಾರು ಮಾಡಬೇಕು. ಇನ್ಕ್ಲೂಡಿಂಗ್ ಅದು ಶರಣ್ ಪಂಪೆಯಲ್ಲಿ ಇರ್ಬೋದು, ಅತ್ತವರ್ ಇರ್ಬೋದು, ಕುಂಡೆಯಲ್ಲಿ ಇರ್ಬೋದು, ಪ್ರಭಾಕರ ಭಟ್ ಇರ್ಬೋದು, ಯಾರೇ ಇರ್ಬೋದು. ಇವರೊಬ್ಬರನ್ನೇ ಮಾಡೋ ದುರುದ್ದೇಶ ಏನಂದ್ರೆ ಸೌಜನ್ಯ ಹೋರಾಟದ ನೇತೃತ್ವ ಅವರಲ್ಲಿ ಕೂಡ ಇದೆ. ಅಂದ್ರೆ ಎಸ್ ಐ ಟಿಯಿಂದ ಎಲ್ಲಿಯಾದ್ರೂ ನಿಜಾಂಶ ಹೊರಗೆ ಬಂದ್ರೆ ಯಾರನ್ನೋ ರಕ್ಷಣೆ ಮಾಡ್ತಿರುವ ಮಾಡ್ಲಿಕ್ಕೆ ಮುಂದಾಗಿರುವಂತಹ ಈ ವಿರೋಧ ಪಕ್ಷಗಳಿಗೆ, ಆಡಳಿತ ಪಕ್ಷದವರಿಗೆ ಭಯ ಶುರುವಾಗಿ ಬಹುಶಃ ಇವರನ್ನು ಗಡಿಪಾರು ಮಾಡಿದ್ದಾಗಿರ್ಬೋದು. ಈಗ ಅಪರಾಧಿಗಳು ಯಾರು ಅಂತ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲದಿರುವಾಗ ಸರ್ಕಾರ ಅವರನ್ನು ಯಾಕೆ ರಕ್ಷಣೆ ಮಾಡ್ತದೆ? ಹಾಗಾದ್ರೆ ಸರ್ಕಾರಕ್ಕೂ ಕೂಡ ಗೊತ್ತಿರಬೇಕು ಆರೋಪಿಗಳು ಯಾರು ಅಂತ ಹೇಳುವಂಥದ್ದು. ಹಿಂದುತ್ವ ಅಂತ ಹೇಳುವಂಥದ್ದು ಹಿಂದೂ ಧರ್ಮದ ಮೊದಲ ಶತ್ರು, ಹಿಂದೂ ಧರ್ಮದ ಭಾಗ ಅಲ್ಲ ಅದು ಹಿಂದುತ್ವ ಅಂದ್ರೆ. ಹಿಂದುತ್ವ ಅಂತ ಹೇಳಿದ್ರೆ ಅದು ಏಕ ಸಂಸ್ಕೃತಿ, ಹಿಂದೂ ಧರ್ಮ ಅಂತ ಹೇಳಿದ್ರೆ ಬಹು ಸಂಸ್ಕೃತಿ. ಇದೇ ಬಿಜೆಪಿ ಸರ್ಕಾರಕ್ಕೆ ಈಗ ಅವರ ಹಿಂದುತ್ವದಿಂದಾಗಿ ಅವರ ಅಧಿಕಾರಕ್ಕೆ ಬಂದದ್ದು ಸಂಭ್ರಮಿಸ್ತಾ ಇದ್ದಾರೆ, ಮಹೇಶ್ ಶೆಟ್ಟಿಗೆ ಇದು ಗಡಿಪಾರ ಆಯ್ತು ಅಂತ ಹೇಳಿ. ಹಾಗಾದ್ರೆ ಅವರು ಹಿಂದುತ್ವದ ವಿರೋಧಿಗಳಿಂದ ಆಯ್ತಲ್ಲ ಬಿಜೆಪಿಯವರು ಕೂಡ. ಅವರ ಇದು ದೊಡ್ಡ ದೊಡ್ಡ ರೀತಿಯಲ್ಲಿ ಸಭೆಗಳು ಮಾಡಿದ್ದಾರೆ, ಎಲ್ಲೂ ಕೂಡ ಕಾನೂನು ಭಂಗ ಆಗುವಂತಹ ರೀತಿಯಲ್ಲಿ ಅಶಾಂತಿಗೆ ಕಾರಣ ಆಗುವಂತಹ ರೀತಿಯಲ್ಲಿ ಸಭೆಗಳಾಗ್ಲಿಲ್ಲ. ಹಾಗಿದ್ರೂ ಕೂಡ ಅವರನ್ನು ಯಾಕೆ ಇದು ಮಾಡಬೇಕು? ಹಾಗಾದ್ರೆ ಯಾಕೆ ಈ ಅತ್ಯಾಚಾರ ಕೊಲೆ ಮಾಡುವವರನ್ನು ಕಂಡುಹಿಡಿಕೆ ಅವರನ್ನು ಗಡಿಪಾರು ಮಾಡೋದಿಲ್ಲ? ಅವ ಇದನ್ನೆಲ್ಲ ಕೆರೆ ಹೇಳಿ ಅವನನ್ನ ಯಾಕೆ ಇಟ್ಕೊಂಡಿದ್ದೀರಿ ಇನ್ನು ಕೂಡ? ಅವನು ಗಡಿಪಾರು ಮಾಡ್ಬೋದಲ್ಲ. ಆಮೇಲೆ ಸೂಲಿಬೆಲೆ ಇವರೆಲ್ಲ ಇಲ್ಲಿಯ ಪೋಷಕರ, ಅವರೆಲ್ಲ ಇಲ್ಲಿಗೆ ಅಗತ್ಯವ? ಅವರೇನು ಸೌಜನ್ಯದ ಪರ ಮಹಿಳೆಯರಿಗೆ ಅನ್ಯಾಯ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಅವರಿಗೆ ನ್ಯಾಯ ಸಿಗು ಅಂತ ಹೇಳೋರಲ್ಲ. ಅತ್ಯಾಚಾರ ಮಾಡುವವರನ್ನು ಬೆಂಬಲ ಕೊಡಬೇಕು, ಅಥವಾ ಕೊಲೆ ಹುಡುಗಿಯರನ್ನು ಕೊಲೆ ಮಾಡಿದ್ರೆ ಅದಕ್ಕೆ ಸಪೋರ್ಟ್ ಕೊಡಬೇಕು ಅಂತೇಳಿ ಹಿಂದೂ ಧರ್ಮ ಹೇಳ್ತದ? ಅವರ ಹಿಂದುತ್ವ ಧರ್ಮ ಹೇಳ್ತದೆ. ಕಮ್ಯುನಿಸ್ಟರು ಅಂದ್ರೆ ನ್ಯಾಯಕ್ಕಾಗಿ ಹೋರಾಟ ಮಾಡುವವರು ಅಂತೇಳಿ ನಮ್ಮ ವಿರೋಧ ವಿರೋಧಿಗಳಿಗೆ ಗೊತ್ತು. ಯಾರಿಗೋ ಅಪರಾಧಿಗಳಿಗೆ ಶಿಕ್ಷೆ ಆಗ್ತದೆ ಅಂತ ಹೇಳೋ ಭಯದಿಂದ ಆದ್ರೆ ಹಿಂದೆ ಕಮ್ಯುನಿಸ್ಟ್ ಇದ್ದಾರೆ, ಕಮ್ಯುನಿಸ್ಟ್ ಇದ್ದಾರೆ ಅಂತೇಳಿ ನಾವು ಹಿಂದೆ ಇರುದಿಲ್ಲ, ನಾವು ಯಾವಾಗಲೂ ಮುಂದೆ ಇರುದು. ಇಪ್ಪತ್ನಾಲ್ಕು ಹಿಂದೂಗಳನ್ನು ಕೊಲೆಗಾಟ ಕೊಲೆ ಮಾಡಿದ ಕೊಲೆಗಾಟಕ ಸಿದ್ದರಾಮಯ್ಯ ಅಂತೇಳಿ ಹೇಳಿದವರು ಯಾರು? ಹರೀಶ್ ಪೂಂಜಾ. ನಾಳೆ ಹೇಳ್ಯಾರ ಬಿ ಎಂ ಭಟ್ ಹೇಳಿದ್ದು ಅಂತ ಹೇಳ್ಯಾರ. ಪ್ರಸ್ತಾಪ ಮಾಡಿದ್ದು ಮಹೇಶ್ ಶೆಟ್ಟರು ಪ್ರಸ್ತಾಪ ಮಾಡಿದ್ದಾರೆ. ಆದ್ರೆ ಅವರನ್ನು ಬಂಧನ ಮಾಡಬೇಕು ಅಂತ ಮುಖ್ಯಮಂತ್ರಿಗೆ ಅವಮಾನ ಮಾಡಿದ್ದು ತಪ್ಪು ಬಂತಲ್ಲ ವಿಧಾನಸೌಧದಲ್ಲಿ ಬಂಧನ ಮಾಡಿದ್ರ. ಈಗ Mahesh Shetty Timarodi ಮೇಲೆ ಗಡಿಪಾರು ಶಿಕ್ಷೆ ಕೊಟ್ಟಂಥದ್ದು ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟದ್ದೇ ಅಲ್ಲ. ಅವರನ್ನು ಗಡಿಪಾರು ಶಿಕ್ಷೆಗೆ ಒಳಪಡಿಸಿದ್ದು ಯಾವ ಉದ್ದೇಶಕ್ಕೋ, ಈ ಜಿಲ್ಲೆಯ ಕೋಮುವಾದ ಮತಾಂಧ ಶಕ್ತಿಗಳನ್ನು ದಮನಿಸಬೇಕು, ಇಲ್ಲಿ ಕೋಮು ಗಲಭೆಗಳನ್ನು ಕಂಟ್ರೋಲ್ ತರಬೇಕು ಅಂತೇಳಿ ಅದು ಮೂವತ್ತಾರು ಜನ ಕೋಮುವಾದಿಗಳಿಗೆ ಈ ಗಡಿಪಾರು ಶಿಕ್ಷೆಗಳ ನೋಟಿಸನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮಹೇಶ್ ಶೆಟ್ಟಿ ಒಬ್ಬರು. ಆದರೆ ಅವರಿಗೆ ಕೊಡುವ ಸಂದರ್ಭದಲ್ಲಿ ಅವರು ಸೌಜನ್ಯ ಹೋರಾಟಗಾರರಾಗಿದ್ದರು, ಸೌಜನ್ಯ ಪರ ಹೋರಾಟಗಾರರಾಗಿದ್ದರು. ಅವರು ಬಿ ಬಿ ಜೆ ಪಿ ಸಂಘ ಪರಿವಾರದ ಹೊರಗೆ ಹಾಕಿದ್ರು, ಅವ್ರದ್ದೇ ಆದಂಥ ಒಂದು ಜಾಗರಣ ವೇದಿಕೆ ಕಟ್ಟಿಕೊಂಡಿದ್ದರು. ಅವರು ಬಿ ಜೆ ಪಿ ಪಕ್ಷದಲ್ಲಿ ಸಂಬಂಧ ಇಲ್ಲ ಅಂತೇಳಿ ಹೇಳ್ತಾ ಇದ್ರು ಆವಾಗ. ಆದರೆ ಆವಾಗ ಇವರು ಸೌಜನ್ಯ ಪರ ಹೋರಾಟಗಾರರಾಗಿರುವಾಗ ಈಗ ಬಾಕಿ ನಿಜವಾಗಿ ಯಾರು ಈ ಜಿಲ್ಲೆಯಲ್ಲಿ ದ್ವೇಷಪೂರಿತ ಭಾಷಣ ಮಾಡ್ತಾರೆ, ಕೋಮು ವಿಭಜನೆ ಮಾಡ್ತಾರೆ, ಈ ಜಿಲ್ಲೆಯ ಅಶಾಂತಿಗೆ ಕಾರಣಕರ್ತರಾಗಿದ್ದಾರೆ, ಅವರನ್ನು ಯಾರನ್ನು ಕೂಡ ಗಡಿಪಾರು ಮಾಡಲಿಲ್ಲ. ಇವರಿಗೂ ನೋಟಿಸ್ ಬಂದದ್ದು, ಇವರಿಗೆ ಮಾತ್ರ ಈ ಗಡಿಪಾರು ಮಾಡಿದ್ದಾರೆ. ನಮ್ಮ ಅನಿಸಿಕೆ ಏನಂದರೆ, ಈಗ ಒಂದು ವೇಳೆ ಅವರು ಗಡಿಪಾರು ಮಾಡಿದ್ದು ಸರಿ ಅಂತೇಳಿ ಸರ್ಕಾರ ಹೇಳುವುದಾದರೆ ಅಂಥ ಕ್ರಿಮಿನಲ್ಗಳನ್ನೆಲ್ಲ ಡಿ ಮಾಡಬೇಕು. ಯಾಕಂದರೆ ಹಿಂದುತ್ವದಲ್ಲಿ ಕ್ರಿಮಿನಲ್ ಕೇಸುಗಳಾದದ್ದು. ಹಿಂದುತ್ವದ ಹೋರಾಟ ಯಾರೆಲ್ಲ ಮಾಡ್ತಾ ಇದ್ದಾರೆ, ಆ ರೀತಿಯಲ್ಲಿ ಅಶಾಂತಿಗೆ ಯಾರೆಲ್ಲ ತರ್ತಿದ್ದಾರೆ ಅವ್ರನ್ನೆಲ್ಲರನ್ನು ಕೂಡ ಗಡಿಪಾರು ಮಾಡಬೇಕು. ಇನ್ಕ್ಲೂಡಿಂಗ್ ಅದು ಶರಣ್ ಪಂಪೆಯಲ್ಲಿ ಇರ್ಬೋದು, ಅತ್ತವರ್ ಇರ್ಬೋದು, ಕುಂಬಡಿಯಲ್ಲಿ ಇರ್ಬೋದು, ಪ್ರಭಾಕರ ಭಟ್ ಇರ್ಬೋದು, ಯಾರೇ ಇರ್ಬೋದು, ಅವ್ರನ್ನೆಲ್ಲರನ್ನೂ ಕೂಡ ಗಡಿಪಾರು ಮಾಡಬೇಕಿತ್ತು. ಇವರೊಬ್ಬರನ್ನೇ ಮಾಡೋ ದುರುದ್ದೇಶ ಏನಂದರೆ ಸೌಜನ್ಯ ಹೋರಾಟದ ನೇತೃತ್ವ ಅವರಲ್ಲಿ ಕೂಡ ಇದೆ, ಅವರು ಅದನ್ನು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳೋ ದೃಷ್ಟಿಯಲ್ಲಿ ಜನ ದೊಡ್ಡ ರೀತಿಯಲ್ಲಿ ಬೆಂಬಲ ಕೊಡ್ತಾ ಇದ್ದಾರೆ. ಇದೇನು ಇನ್ನು ನ್ಯಾಯ ಸಿಗ್ತದೆ ಅಂತೇಳಿ ಆದರೆ ಎಸ್ ಐ ಟಿ ಈಗಾಗಲೇ ಕೆಲಸ ಕಾರ್ಯಾಚರಣೆ ಪ್ರಾರಂಭ ಮಾಡಿದೆ. ಅಂದರೆ ಎಸ್ ಐ ಟಿಯಿಂದ ಎಲ್ಲಿಯಾದರೂ ನಿಜಾಂಶ ಹೊರಗೆ ಬಂದರೆ ಯಾರನ್ನೋ ರಕ್ಷಣೆ ಮಾಡ್ತಿರುವ ಮಾಡಲಿಕ್ಕೆ ಮುಂದಾಗಿರುವಂಥ ಈ ವಿಜ ವಿರೋಧ ಪಕ್ಷಗಳಿಗೆ, ಆಡಳಿತ ಪಕ್ಷದವರಿಗೆ ಭಯ ಶುರುವಾಗಿ ಬಹುಶಃ ಇವರನ್ನು ಗಡಿಪಾರು ಮಾಡಿದ್ದಾಗಿರ್ಬೋದು. ಯಾವುದೇ ಈಗಿನ ಈ ಪರಿಸ್ಥಿತಿಗೆ ಅನುಗುಣವಾಗಿ ಅವರು ಯಾವುದೇ ರೀತಿಯ ಕ್ರಿಮಿನಲ್ ಅಪರಾಧಗಳು ಕಾಣ್ತಾ ಇಲ್ಲ ನನಗೆ. ಸೌಜನ್ಯ ಹೋರಾಟದಲ್ಲಿ ಕೇಸುಗಳಾಗಿರ್ಬೋದು ಅದು ಇತ್ತೀಚೆಗೆ. ಆದರೆ ಈ ಲೌ ರೌಡಿ ಶೀಟರ್ ಯಾವತ್ತೂ ಕೂಡ ಸೌಜನ್ಯ ಹೋರಾಟದಲ್ಲಿ ಅಲ್ಲ, ರೌಡಿ ಶೀಟರ್ ಆಗದಂಥ ಹಿಂದುತ್ವದ ಹೋರಾಟದಲ್ಲಿ ಅವರಿಗೆ ಮಾತ್ರ ಅಲ್ಲ, ಎಷ್ಟೋ ಜನರಿಗೆ ಆಗಿದೆ. ಮಾಡಿದ್ರೆ ಅವರೆಲ್ಲರನ್ನು ಕೂಡ ಮಾಡಬೇಕಿತ್ತು. ಆದ್ದರಿಂದ ಇದು ಸರ್ಕಾರದ ತಪ್ಪು, ಇದನ್ನು ನಾವು ಖಂಡಿಸ್ತೇವೆ. ಯಾಕಂದರೆ ಈ ರೀತಿ ಸೌಜನ್ಯ ಹೋರಾಟಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡುವುದು ಯಾರೋ ಆರೋಪಿಗಳನ್ನು ರಕ್ಷಣೆ ಮಾಡಲಿಕ್ಕೆ. ಈಗ ಅಪರಾಧಿಗಳು ಯಾರಂದೇ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲದಿರುವಾಗ ಸರ್ಕಾರ ಅವರನ್ನು ಯಾಕೆ ರಕ್ಷಣೆ ಮಾಡ್ತದೆ? ಹಾಗಾದ್ರೆ ಸರ್ಕಾರಕ್ಕೂ ಕೂಡ ಗೊತ್ತಿರಬೇಕು ಆರೋಪಿಗಳು ಯಾರು ಅಂತ ಹೇಳುವಂಥದ್ದು. ಇಲ್ಲದ್ರೆ ಅವರನ್ನು ಉದ್ದೇಶಪೂರ್ವಕವಾಗಿ ಅಥವಾ ದುರುದ್ದೇಶಪೂರ್ವಕವಾಗಿ ಅವರನ್ನು ಗಡಿಪಾರು ಮಾಡಬೇಕು ಅಂತ ಯಾರೋ ಹೇಳಿದ್ದಾರೆ. ಇದು ನನ್ನ ಅಭಿಪ್ರಾಯ, ನಾನು ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಈಗ ಹಿಂದುತ್ವದ ಹೋರಾಟಕ್ಕೆ ನಾನು ವಿರೋಧವೇ, ನಾವು ಸಿ ಪಿ ಎಂ ಯಾವತ್ತೂ ಅದಕ್ಕೆ ಬೆಂಬಲ ಕೊಡೋದಿಲ್ಲ. ಹಿಂದುತ್ವ ಅಂತ ಹೇಳುವಂಥದ್ದು ಹಿಂದೂ ಧರ್ಮದ ಮೊದಲ ಶತ್ರು, ಹಿಂದೂ ಧರ್ಮದ ಭಾಗ ಅಲ್ಲ ಅದು ಹಿಂದುತ್ವ ಅಂದರೆ. ಹಿಂದುತ್ವ ಅಂತ ಹೇಳಿದ್ರೆ ಅದು ಏಕ ಸಂಸ್ಕೃತಿ, ಹಿಂದೂ ಧರ್ಮ ಅಂತ ಹೇಳಿದ್ರೆ ಬಹು ಸಂಸ್ಕೃತಿ, ಅದು ಎರಡಕ್ಕೆ ವ್ಯತ್ಯಾಸ ಇದೆ. ಆ ಹಿಂದುತ್ವ ಹೋರಾಟವನ್ನೇ ನಾವು ವಿರೋಧಿಸ್ತೇವೆ. ಆ ಹಿಂದುತ್ವದ ಕ್ಕಾಗಿ ಹೋರಾಟ ಮಾಡುವಾಗ, ಅವರ ಏಕ ಸಂಸ್ಕೃತಿಗೆ ಬೇಕಾಗಿ ಹೋರಾಟ ಮಾಡುವಾಗ ಹಲವಾರು ಜನರ ಮೇಲೆ ಹಲವಾರು ಕೇಸುಗಳಾಗಿದೆ, ರೌಡಿ ಶೀಟರ್ಗಳಾಗಿದ್ದಾರೆ. ಆವಾಗ ಯಾವ ಶಿಕ್ಷೆಯನ್ನು ಯಾರೂ ಕೊಡಲಿಲ್ಲ. ಇದೇ ಬಿ ಜೆ ಪಿ ಸರ್ಕಾರ ಈಗ ಅವರ ಹಿಂದುತ್ವದಿಂದಾಗಿ ಅವರ ಅಧಿಕಾರಕ್ಕೆ ಬಂದದ್ದು. ಅಧಿಕಾರಕ್ಕೆ ಬಂದಂಥ ಈ ಬಿ ಜೆ ಪಿಗಳು ಇವತ್ತು ಸಂಭ್ರಮಿಸ್ತಾ ಇದ್ದಾರೆ, ಮಹೇಶ್ ಶೆಟ್ಟಿಗೆ ಇದು ಗಡಿಪಾರ ಆಯಿತು ಅಂತೇಳಿ. ಹಾಗಾದ್ರೆ ಅವರು ಹಿಂದುತ್ವದ ವಿರೋಧಿಗಳಂತ ಆಯ್ತಲ್ಲ ಬಿ ಜೆ ಪಿಯವರು ಕೂಡ. ಈಗ ಅವರನ್ನು ಗಡಿಪಾರ ಮಾಡಿದ್ದು ಹಿಂದುತ್ವದಲ್ಲಿ ಅವರು ರೌಡಿ ಶೀಟರು ಅಂತ ಹೇಳೋ ಉದ್ದೇಶದಿಂದ. ಆದ್ರಿಂದ ನಾನು ಹೇಳುವಂಥದ್ದು, ಇದು ಹಿಂದುತ್ವಕ್ಕಾಗಿ ಅಲ್ಲ, ಹಿಂದುತ್ವದ ಇದಕ್ಕೆ ನಾವು ವಿರೋಧ ಇದ್ದೇವೆ. ಕೋಮು ಗಲಭೆಗೆ ಕಾರಣ ಆಗ್ತದೆ ಅದು ಖಂಡಿತ. ಯಾವ ಮತಾಂತರೇ ಆಗಿರಲಿ, ಅದು ಮುಸಲ್ಮಾನ ಮತ ಮತಾಂತರ ಆಗಲಿ, ಹಿಂದೂಗಳ ಮತಾಂತರ ಆಗಿರಲಿ, ಯಾರೇ ಆಗಲಿ, ಅದು ಹಿಟ್ಲರ್ ನೀತಿಗಳು, ಅದನ್ನು ನಾವು ವಿರೋಧಿಸ್ತೇವೆ. ಅದಕ್ಕೆ ಬೇಕಾಗಿ ಯಾವ ರೀತಿಯ ಮಾಡೋದಿದ್ರು ಕೂಡ ನಾವು ಬೆಂಬಲ, ಆದರೆ ಒಬ್ಬರಿಗಲ್ಲ. ಆದರೆ ಇವ್ರದ್ದು ಈಗ ಸದ್ಯ ಇತ್ತೀಚೆಗೆ ಯಾವುದೇ ದ್ವೇಷಪೂರಿತ ಭಾಷಣ ಇರಲಿಲ್ಲಲ್ಲ, ಸೌಜನ್ಯ ಪರವಾದ ಹೋರಾಟ ಮಾತ್ರ ಇದ್ದದ್ದು. ಅವರ ಇದು ದೊಡ್ಡ ದೊಡ್ಡ ರೀತಿಯಲ್ಲಿ ಸಭೆಗಳು ಮಾಡಿದ್ದಾರೆ, ಎಲ್ಲೂ ಕೂಡ ಕಾನೂನು ಭಂಗ ಆಗುವಂತಹ ರೀತಿಯಲ್ಲಿ, ಅಶಾಂತಿಗೆ ಕಾರಣ ಆಗುವಂಥ ರೀತಿಯ ಕಾ ಸಭೆಗಳಾಗಲಿಲ್ಲ. ಹಾಗಿದ್ರೂ ಕೂಡ ಅವರನ್ನು ಯಾಕೆ ಇದು ಮಾಡಬೇಕು? ಹಾಗಾದ್ರೆ ಯಾಕೆ ಈ ಅತ್ಯಾಚಾರ, ಕೊಲೆ ಮಾಡುವವರನ್ನು ಕಂಡುಹುಡುಕಿ ಅವರನ್ನು ಗಡಿಪಾರು ಮಾಡೋದಿಲ್ಲ? ಈಗ ಕೋಮುವಾದವನ್ನು ಬೆಳೆಸುವವರನ್ನು ಈ ಜಿಲ್ಲೆಯಿಂದಲ್ಲ, ಈ ರಾಜ್ಯದಿಂದಲೇ ಗಡಿಪಾರು ಮಾಡಬೇಕು. ಅವ ಇದನ್ನಲ್ಲ ಕೆರೆಹಳ್ಳಿ, ಅವನನ್ನ ಯಾಕೆ ಇಟ್ಕೊಂಡಿದ್ದೀರಿ ಇನ್ನು ಕೂಡ? ಅವನು ಗಡಿಪಾರು ಮಾಡ್ಬೋದಲ್ಲ.
ಆಮೇಲೆ ಸೂಲಿಬೆಲೆ, ಇವರೆಲ್ಲ ಇಲ್ಲಿಯ ಪೋಷಕರ? ಅವರೆಲ್ಲ ಇಲ್ಲಿಗೆ ಅಗತ್ಯವಾ? ಅವರೇನು ಸೌಜನ್ಯದ ಪರ ಮಹಿಳೆಯರಿಗೆ ಅನ್ಯಾಯ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಅವರಿಗೆ ನ್ಯಾಯ ಸಿಗು ಅಂತ ಹೇಳೋರಲ್ಲ. ಅದು ಹಿಂದೂ ಧರ್ಮ ಹೇಳ್ತದಾ? ಅತ್ಯಾಚಾರ ಮಾಡುವವರನ್ನು ಬೆಂಬಲ ಕೊಡಬೇಕು ಅಥವಾ ಕೊಲೆ ಹುಡುಗಿಯರನ್ನು ಕೊಲೆ ಮಾಡಿದರೆ ಅದಕ್ಕೆ ಸಪೋರ್ಟ್ ಕೊಡಬೇಕು ಅಂತೇಳಿ ಹಿಂದೂ ಧರ್ಮ ಹೇಳ್ತದ? ಅವರ ಹಿಂದುತ್ವ ಧರ್ಮ ಹೇಳ್ತದೆ. ಅದಕ್ಕೆ ಹಿಂದುತ್ವಕ್ಕೆ ಬಗ್ಗೆ ಹೋರಾಟ ಮಾಡಿದವರಲ್ಲೇ ಶಿಕ್ಷೆ ಕೊಡಲಿ. ಆದರೆ ಆ ಕೆಲಸವನ್ನು ಇವರು ನಿಲ್ಲಿಸಿದಾರಲ್ಲ, ಇವರಿಗೆ ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಿರುವಾಗ ಅವರನ್ನು ಈ ರೀತಿ ಈ ಸಂದರ್ಭದಲ್ಲಿ ಗಡಿಪಾರು ಮಾಡಿದ್ದು ಸರ್ಕಾರದ ದುರುದ್ದೇಶ, ಯಾರನ್ನೋ ರಕ್ಷಣೆ ಮಾಡಲಿಕ್ಕೆ ಬೇಕಾಗಿ ಮಾಡಿದ ಕು ಷಡ್ಯಂತ್ರ ಅಂತ ಹೇಳ್ತೇನೆ. ಅವರು ಷಡ್ಯಂತ್ರ ಹೇಳಿ ಈ ಸೌಜನ್ಯ ಪರ ಹೋರಾಟದ ಹಿಂದೆ ಷಡ್ಯಂತ್ರ ಉಂಟು, ಕಮ್ಯುನಿಸ್ಟರ ಷಡ್ಯಂತ್ರ ಹೇಳಿ ಹೇಳ್ತಾರೆ. ಅದು ನಾವು ಕಮ್ಯುನಿಸ್ಟರು ಒಂದು ಗೊತ್ತಿರಬೇಕು, ಕಮ್ಯುನಿಸ್ಟರು ಅಂದರೆ ನ್ಯಾಯಕ್ಕಾಗಿ ಹೋರಾಟ ಮಾಡುವವರು ಅಂತೇಳಿ ನಮ್ಮ ವಿರೋಧವರಿಗೂ ವಿರೋಧಿಗಳಿಗೂ ಗೊತ್ತುಂಟು, ನಮ್ಮ ಶತ್ರುಗಳು ಗುರುತಿಸ್ತಾರೆ. ಅನಾದಿ ಕಾಲದಿಂದ ಇಲ್ಲಿ ನಾವು ಹೋರಾಟ ಮಾಡ್ತಾ ಬಂದಂಥ ಪರಂಪರೆ ನೋಡಿದರೆ ಎಲ್ಲವೂ ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ದು. ಆದ್ದರಿಂದ ಕಮ್ಯುನಿಸ್ಟರನ್ನು ಭಯ ಇದೆ. ಈಗ ಎಲ್ಲಿಯಾರು ಬಾಯಿ ಇವರ ಹೋರಾಟದಲ್ಲಿ ನ್ಯಾಯ ಸಿಕ್ಕಿದರೆ ಯಾರಿಗೋ ಅಪರಾಧಿಗಳಿಗೆ ಶಿಕ್ಷೆ ಆಗ್ತಂತ ಹೇಳೋ ಭಯದಿಂದ ಆದರೆ ಹಿಂದೆ ಕಮ್ಯುನಿಸ್ಟರಿದ್ದಾರೆ ಕಮ್ಯುನಿಸ್ಟರಿದ್ದಾರೆ ಅಂತೇಳಿ ನಾವು ಹಿಂದೆ ಇರುವುದಿಲ್ಲ, ನಾವು ಯಾವಾಗಲೂ ಮುಂದೆ ಇರೋದು, ಕಮ್ಯುನಿಸ್ಟ್ ಯಾವಾಗಲೂ ಹಿಂದೆ ಇರುವುದೇ ಇಲ್ಲ. ಅದರಿಂದ ಇದು ಸರ್ಕಾರದ ತಪ್ಪು ನೀತಿ. ಇದನ್ನು ಮಾಡದಿದ್ದರೆ ಇಡೀ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ, ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಕೋಮುವಾದಿಗಳನ್ನು ಗೇಟ್ ಪಾಸ್ ರಾಜ್ಯದಿಂದಲೇ ಕೊಡಿಸಲಿ, ಅಡ್ಡಿ ಇಲ್ಲ. ಇಲ್ಲಿ ಮಾತ್ರ ಮಾಡುವಂಥದ್ದು ಅದು ಸೌಜನ್ಯನಿಗೆ, ಈ ಹೋರಾಟಕ್ಕೆ, ಈ ಮಹಿಳೆಯ ದೌರ್ಜನ್ಯ ವಿರುದ್ಧ ನಡೆಯುವಂಥ ಹೋರಾಟಗಳಿಗೆ, ಧರ್ಮಸ್ಥಳದ ದೌರ್ಜನ್ಯ ವಿರುದ್ಧ ನಡೆಯುವಂಥ ಚಳವಳಿಗೆ ತಡೆ ಕೊಡಬೇಕು ಎಂಬ ದುರುದ್ದೇಶ ಮಾಡಿದಂಥದ್ದು ಕಾಣ್ತಾ ಇದೆ ನಮಗೆ. ಈಗ ಈ ಎಲ್ಲ ಅಹಿತರ ಘಟನೆಗಳ, ಕೋಮು ಗಲಭೆಗಳು ಈ ಜನರಿಗೆ ಸಾಕಾಗಿದೆ. ಈ ಸೌಜನ್ಯ ಪರ ಹೋರಾಟಕ್ಕೆ ತಡೆ ಮಾಡುವಂಥವ್ರು ಬಿ ಜೆ ಪಿಯವರು ಅಂತ ಗೊತ್ತಾಗಿದೆ. ಅದಕ್ಕೆ ಅವರು ಧರ್ಮ ರಕ್ಷಣೆಯ ಹೆಸರಾಗ್ತಾ ಇದ್ದಾರೆ, ಧರ್ಮ ರಕ್ಷಣೆಯ ಇದರಲ್ಲಿ ನಾವು ಭಕ್ತರು ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದರೆ ಜನರಿಗೆ ಅರ್ಥ ಆಗಿದೆ, ಇದಕ್ಕೆ ಬಿ ಜೆ ಪಿ ಕೂಡ ಬೆಂಬಲ ಕೊಡ್ತಾ ಇದೆ ಅಂತ ಹೇಳೋದು ಈಗ ಗೊತ್ತಾಗ್ತಾ ಉಂಟು. ಈ ಮಹೇಶ್ ಶೆಟ್ಟಿಯ ಗಡಿಪಾರು ಶಿಕ್ಷೆ ಆಗಿರಲಿ, ಅಥವಾ ಹೋರಾಟಗಾರರಿಗೆ ಬೇರೆ ಬೇರೆ ರೀತಿಯ ಭಯ ಹುಟ್ಟಿಸುವಂಥ ಕೆಲಸ ಆಗಿರಲಿ, ಅಥವಾ ಈಗ ಸಾಕ್ಷಿದಾರನ್ನೆಲ್ಲ ಪದೇ ಪದೇ ಕರೆದು, ಅರೆ ಯಾರು ಇದುವರೆಗೆ ಯಾರು ಆರೋಪಿಗಳು ಅಂತೇಳಿ ಇವ್ರಿಗೆ ಇನ್ನೂ ಗೊತ್ತಾಗಲಿಲ್ಲ, ಅಥವಾ ಬೇರೆ ರೀತಿಯಲ್ಲಿ ಯಾರನ್ನು ಇವರು ಆರೋಪ ಮಾಡ್ತಾ ಇದ್ರೆ ಅವರನ್ನು ಕೂಡ ಕರೀಲಿಲ್ಲ. ಹೀಗಿರುವಾಗ ಇದು ಒಂದು ದೊಡ್ಡ ರೀತಿಯ ತಡೆಯ ಮಾಡುವಂಥ ರೀತಿ ಕಾಣ್ತಾ ಉಂಟು ಸರ್ಕಾರದ ಕೂಡ. ಅದೇ ಭಾಗವಾಗಿ ಇವರು ವಿಧಾನಸೌಧದಲ್ಲಿ ಗೊತ್ತಿಲ್ವಾ, ಯಾರಿಗೂ ಗೊತ್ತಿಲ್ಲ, ಇನ್ನೂರ ಇಪ್ಪತ್ನಾಲ್ಕು ಜನರಿಗೂ ಕೂಡ ತಲೆ ಇಲ್ವಾ? ಹರೀಶ್ ಪೂಂಜರು ಹೇಳಿದ್ದು ಅಂತ ಹೇಳಿಕೊಂಡು ಶಾಲೆಗೆ ಹೋಗದ ಏಳನೇ ಕ್ಲಾಸು ಐದನೇ ಕ್ಲಾಸ್ ಕಲ್ತವರಿಗೆ ಗೊತ್ತುಂಟು ಅದು ಹರೀಶ್ ಪೂಂಜ ಹೇಳಿದ್ದು ಅಂತೇಳಿ. ಇಡೀ ರಾಜ್ಯದಲ್ಲಿ ಪ್ರಚಾರ ಆಗಿದೆ ಅದು.
ಕ್ರಮ ಅವ್ರ ಮೇಲೆ ಕ್ರಮ ಆಗಲ್ಲ.
ಅವರ ಮೇಲೆ ಕ್ರಮ ಆಗಿ ಅವರನ್ನು ಅರೆಸ್ಟ್ ಮಾಡಿದ್ರೆ ಅವರ ಕೇಸು ಇಲ್ಲ, ಆಯಿತು, ಅವರು ಸ್ಟೇ ತಂದಿದ್ದಾರೆ, ಅಪೀಲ್ ಮಾಡ್ಬೋದಿತ್ತಲ್ಲ ಸರ್ಕಾರಕ್ಕೆ. ಡಿ ಕೆ ಶಿವಕುಮಾರ್ ಹೇಳೋದಾದರೂ ಕೂಡ ನಾನು ಹೇಳೋದು, ಅವರಿಗೆ ಅಪೀಲ್ ಮಾಡ್ಬೋದಿತ್ತಲ್ಲ. ಸಿದ್ದರಾಮಯ್ಯ ಮೇಲೆ ಗೌರವ ಇರುವುದು ಹೌದಿದ್ದಾರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಗೌರವ ಇರುವುದು ಹೌದು ಅಂತಾದರೆ ಸರ್ಕಾರ ಆ ಅವರ ಕೇಸ್ ಮಾಡಿ ಸ್ಟೇ ತಂದಿದ್ರು ಕೂಡ ಅಪೀಲ್ ಮಾಡಬೇಕಿತ್ತು. ಹೇಳಿದ್ದು ಇಪ್ಪತ್ನಾಲ್ಕು ಹಿಂದೂಗಳನ್ನು ಕೊಲೆಗಟ ಕೊಲೆ ಮಾಡಿದ ಕೊಲೆಗಟಕ ಸಿದ್ದರಾಮಯ್ಯ ಅಂತೇಳಿ ಹೇಳಿದವರು ಯಾರು? ಹರೀಶ್ ಪೂಂಜಾ. ನಾಳೆ ಹೇಳ್ಯಾರು ಬಿ ಎಂ ಭಟ್ ಹೇಳಿದ್ದು ಅಂತ ಹೇಳ್ಯಾರು ಬೇಕಾದ್ರೆ. ಆದರೆ ಅದನ್ನು ಪ್ರಸ್ತಾಪ ಮಾಡಿದ್ದು Mahesh ಶೆಟ್ಟರು ಪ್ರಚಾರ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಅವರನ್ನು ಬಂಧನ ಮಾಡಬೇಕು ಅಂತ ಮುಖ್ಯಮಂತ್ರಿಗೆ ಅವಮಾನ ಮಾಡಿದ್ದು ತಪ್ಪು ಬಂತಲ್ಲ ವಿಧಾನಸೌಧದಲ್ಲಿ ಬಂಧನ ಮಾಡಿದ್ರ ಯಾರನ್ನು ಗೊತ್ತಾಯ್ತಲ್ಲ, ಆಮೇಲೆ ಇವು ಹೊರಗೆ ಬಂದ ಮೇಲೆ ಗೊತ್ತಾಯ್ತು ಅದು ಇವರು ಹರೀಶ್ ಪೂಂಜರು ಅಂತೇಳಿ. ಬಂಧನ ಮಾಡಬೇಕಂದ್ರೆ ವಿಧಾನಸೌಧ ಒಕ್ಕರಲ ತೀರ್ಮಾನ, Congress B J P J D ಎಸ್ನವರ ಒಕ್ಕರಲ ತೀರ್ಮಾನ. ಮುಖ್ಯಮಂತ್ರಿನ ಕೊಲೆ ಮಾಡಬೇಕು ಅಂತ ಹೇಳಿದ್ದು ತಪ್ಪು ಅಂತೇಳಿ ವಿಧಾನಸೌಧ ಸರ್ವಾನುಮತದ ಅಂಗೀಕಾರ ಕೊಟ್ಟಿದೆ. ಹಾಗಿರುವಾಗ ಬಂಧನ ಮಾಡಬೇಕಿತ್ತ ಬೇಡವಾ? ಹೊರಗೆ ಬಂದ ಮೇಲೆ ಗೊತ್ತಾಯಿತು ಅದು ಹರೀಶ್ ಪೂಂಜಾ ಅಂತೇಳಿ. ಯಾಕೆ ಬಂಧನ ಮಾಡಲಿಲ್ಲ? ಎಲ್ರಿಗೂ ಗೊತ್ತುಂಟು ಅವರೆಲ್ಲ ಹಿಂದೂ ಧರ್ಮದ ರಕ್ಷಕರಲ್ಲ. ಹಿಂದೂ ಧರ್ಮಕ್ಕೂ ಹಿಂದುತ್ವಕ್ಕೂ ಸಂಬಂಧವೇ ಇಲ್ಲ. ಅವರೆಲ್ಲ ಹಿಂದುತ್ವ ಧರ್ಮದವರು, ಅದು ಪ್ರತ್ಯೇಕ ಧರ್ಮ. ಹಿಂದೂ ಧರ್ಮ ಅಂತ ಹೇಳಿದ್ರೆ ಬಹುಸಂಸ್ಕೃತಿ, ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕ್ಕೂ ಅಂತ ಹೇಳೋದು ಧರ್ಮ ಹಿಂದೂ ಧರ್ಮ. ಅದು ವಿವೇಕಾನಂದ ಸ್ವಾಮಿಯ ನಾರಾಯಣ ಗುರುಗಳ ಪರಂಪರೆ ಅದು. ಇದು ಇವರಲ್ಲಿ ಎಂಥದ್ದು ಹೇಳುವಂಥದ್ದು? ಅದು ವೇದ ಉಪನಿಷತ್ತಿಗೆ ಹೋದರೂ ಕೂಡ ಈ ರೀತಿ ಹಿಂದುತ್ವ ಧರ್ಮ ಇಲ್ಲ ಅಲ್ಲಿ. ಅವರಿಗೆ ಈ ರೀತಿಯ ಷಡ್ಯಂತ್ರ ರೂಪಿಸುವ ಕೆಲಸ, ಎಲ್ಲಿ ಅನ್ಯಾಯ ಆಗ್ತದೆ ಅದಕ್ಕೆ ಬೆಂಬಲ ಕೊಡೋದೇ ಕೆಲಸ. ಅದನ್ನು ಹಿಂದುತ್ವ ಅಂತ ಹೇಳ್ತಾರೆ ಅವರು. ಅದನ್ನು ಹಿಂದೂ ಧರ್ಮ ಅಂತ ಹೇಳಬಾರ್ದು, ಹಿಂದೂಗಳಿಗೆ ಅವಮಾನ ಮಾಡಬಾರ್ದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.